ಸರ್ ಪ್ರಿಯಾಂಕಾ ಮತ್ತೆ ಹೇಳಿದರೆ ಆರ್ ಎಸ್ ಎಸ್ನ ನಾವು ಅಧಿಕಾರಕ್ಕೆ ಬಂದರೆ ನಿಷೇಧ ಮಾಡ್ತೇವೆ ಈಗ ನೋಡಿ ಬರೋರ್ ಆರ್ ಎಸ್ ಎಸ್ನ ನಿಷೇಧ ಮಾಡ್ತಾರೋ ಇಲ್ಲ ಆರ್ ಎಸ್ ಎಸ್ನ ಮುಂದುವರಿಸ್ತಾರೋ ಅದು ಬೇರೆ ವಿಷಯ ಮೊದಲು ಅವ್ರ ತಂದೆ ಹೇಳಿದ್ರಲ್ಲ ಬೆಂಗಳೂರು ಆಗಿರ್ತಕ್ಕಂಥ ಕೆಲಸ ಮಾಡಿ ಸಾಕು ಕಲ್ಯಾಣ ನಗರಕ್ಕೆ ನೀವು ಬೇಕಾದ್ರೆ ಬೆಂಗಳೂರು ಮೈಸೂರನ್ನ ಸಿಂಗಾಪುರ ಮಾಡಕ್ಕೆ ಅಂತ ಹೇಳಿದ್ರು ಅವರು ನಲವತ್ತು ವರ್ಷ ಇದ್ರಲ್ಲ ಪ್ರಿಯಾಂಕಗಾರ್ಗೆ ಈಗ ಬಂದವ್ರು ಬಿಡಿ ಐವತ್ತು ವರ್ಷದಿಂದ ಇವರು ನಲವತ್ತು ವರ್ಷ ಶಾಸಕರು ಮಂತ್ರಿ ಎಲ್ಲ ಇದ್ರಲ್ಲ ಅವ್ರೇನು ಮಾಡಿದ್ರು ಕಲ್ಯಾಣ ಕರ್ನಾಟಕ ಇದ್ದರೆ ಗುರು ಕಿಲಲ್ಲಿ ಹತ್ತು ಬಾರಿ ಎಮ್ ಎಲ್ ಎ ಎಂಟು ಬಾರಿ ಒಂಬತ್ತು ಬಾರಿನೋ ಒಂದು ಗುರು ಮಿಡ್ಕಲ್ ಕ್ಷೇತ್ರನ ಇವತ್ತು ಅಭಿವೃದ್ಧಿ ಮಾಡಲಿಕ್ಕೆ ಆಗಲಿಲ್ಲ ಇವರು ನಮಗೆ ಹೇಳ್ತಾರ ಈಗ ನಿಷೇಧ ಮಾಡ್ತಕ್ಕಂಥದ್ದು ಅದೆಲ್ಲ ಅಷ್ಟು ಸುಲಭದೇನು ಕೆಲಸ ಅಲ್ಲ ಇವರು ಕಾಂಗ್ರೆಸ್ನ ನಿಷೇಧ ಮಾಡಿಬಿಟ್ರೆ ಏನು ಮಾಡ್ತೀರಿ ಮುಂದಕ್ಕೆ ಜನ ಹೆಚ್ಚು ಕಡಿಮೆ ಆ ಪರಿಸ್ಥಿತಿಲಿ ಅವರವರು ಕಾಂಗ್ರೆಸ್ನ ಜನ ಮರೀತಾ ಇದ್ದಾರೆ ದೇಶದಲ್ಲಿ ಅಷ್ಟೇ ಬರೀ ಡೈವರ್ಟ್ ಬರೀ ಮಾತಿನ ಚಪ್ಪಲ ಚಪ್ಪಲಕ್ಕೆ ಮಾತಾಡ್ತಾರೆ ಅವರು ಮೊದಲಿಂದಲೂ ಅದನ್ನು ಹೇಳ್ಕೊಂಡೇ ಬಂದವ್ರೆ ಅವ್ರು ಈಗಲೂ ಅದನ್ನೇ ಹೇಳ್ತಾರೆ ಅವರು ಭಾಳ ದೊಡ್ಡ ದೊಡ್ಡ ಮಾತಾಡ್ತಾರೆ ಪ್ರಿಯಾಂಕಾ ಖರ್ಗೆ ಅವರು ಆದರೆ ಅವರ ಇದರಲ್ಲಿ ಇಲಾಖೆಗಳು ಏನೇನು ನಡೀತಾ ಇದಾರೆ ಅದನ್ನು ಗಮನ ಸೇರ್ಪ ಸರಿಪಡಿಸ್ಕೊಳ್ಳೋದು ಸೂಕ್ತ ಆಮೇಲೆ ನಿಷೇಧ ಮಾಡೋದು ಯಾರು ಏನು ಮಾಡ್ತದ್ಯಾರು